ಮಂಡ್ಯ ನಗರದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ ನಿತ್ಯ ಸಚಿವ ಕೆವಿ ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರದ ಸಭಾಂಗಣದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಎಚ್.ಡಿ. ಚೌಡಯ್ಯರವರ 97ನೇ ಜನ್ಮ ದಿನಾಚರಣೆ ಹಾಗೂ 2024ನೇ ಸಾಲಿನ ರಾಜ್ಯ ಮಟ್ಟದ ಡಾಕ್ಟರ್ ಎಚ್.ಡಿ. ಚೌಡಯ್ಯ ಸಮಾಜ ಸೇವೆ, ಗ್ರಾಮೀಣಾಭಿವೃದ್ಧಿ ಮತ್ತು ಕೃಷಿ ಪ್ರಶಸ್ತಿಗಳ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ, ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನವನ್ನು ಶ್ರೀರಂಗಪಟ್ಟಣ ಪಶ್ಚಿಮ ವಾಹಿನಿಯ ಚಂದ್ರವನ ಆಶ್ರಮ ಮತ್ತು ಬೇಬಿ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕೋಲಾರ ತಾಲೂಕಿನ ಚಾಮರಹಳ್ಳಿಯ ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಸಂಸ್ಥಾಪಕರಾದ ಆರ್ ರಾಜಶೇಖರ್ ರವರಿಗೆ ಡಾಕ್ಟರ್ ಎಚ್.ಡಿ. ಚೌಡಯ್ಯ ಸಮಾಜ ಸೇವಾ ಪ್ರಶಸ್ತಿ, ಉಮ್ಮಡಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಗೆ ಗ್ರಾಮೀಣಾಭಿವೃದ್ಧಿ ಪ್ರಶಸ್ತಿ, ಮದ್ದೂರು ತಾಲೂಕಿನ ಮಲ್ಲನಕುಪ್ಪೆ ಗ್ರಾಮದ ಸಮಗ್ರ ಸಾವಯವ ಕೃಷಿಕರಾದ ಶಿವರಾಮೇಗೌಡರವರಿಗೆ ಡಾಕ್ಟರ್ ಎಚ್.ಡಿ. ಚೌಡಯ್ಯ ಕೃಷಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಇದೇ ವೇಳೆ ಹೂಳಲು ಸರ್ಕಾರಿ ಶಾಲೆಯ ಸಂಜನಾ ಎಚ್.ಕೆ, ಧನುಷ್ ಎಚ್.ಎನ್ ಹಾಗೂ ಶ್ರೀ ವೆಂಕಟೇಶ್ವರ ವಿದ್ಯಾನಿಕೇತನ ಪ್ರೌಢಶಾಲೆಯ ಚಂದನ್ ಎನ್ ಮತ್ತು ಕಿಶೋರ್ ಗೌಡರವರಿಗೆ 2024ನೇ ಸಾಲಿನ ಪ್ರತಿಭಾ ವಿದ್ಯಾರ್ಥಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿ ಎಸ್ಎಲ್ ಶಿವಕುಮಾರ್, ಧರ್ಮದರ್ಶಿಗಳಾದ ಎಚ್.ಸಿ ಮೋಹನ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಗಿರೀಶ್, NKS TV4 news, Mandya.
ಒಬ್ಬ ಮುತ್ಸದ್ದಿ ಅಂತಂದ್ರೆ ಅದು ಚೌಡಯ್ಯನವರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ನಾನು ಬಯಸ್ತೀನಿ. ಹಾಗೆ 2000 ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ವಿಶ್ವ ಯೋಗ ದಿನಾಚರಣೆ ದಿನ ನೀರಿನ ಮೇಲೆ ಹೇಗೆ ದೇವತೆಗಳು ತೇಲ್ತಾ ಇದ್ರು, ಹೇಗೆ ನಿದ್ದೆ ಮಾಡ್ತಿದ್ರು, ಹೇಗೆ ಮಲ್ಕೊಂಡು ಹೋಗ್ತಿದ್ರು, ಹೇಗೆ ಆಸನಗಳು ಹಾಕ್ತಿದ್ರು ಅನ್ನೋದ್ರ ಮೇಲೆ ಒಂದು PhD ಅನ್ನು ಮಾಡಿದ್ದು. ಈಗ ಡಿಸೆಂಬರ್ ಅಲ್ಲಿ ಅಮೆರಿಕ ಯೂನಿವರ್ಸಿಟಿಯಲ್ಲಿ ನನ್ನ PhD ಆಯಿತು. ಅದು ಇಡೀ ಭಾರತದಲ್ಲಿ ಮೊದಲನೇ PhD. ನಾನು ನನ್ನ ಜಿಲ್ಲೆಯಲ್ಲೇ ಫಸ್ಟ್ ಮಾಡಬೇಕು ಅಂತ ಸಂದರ್ಭದಲ್ಲಿ ಚೌಡಯ್ಯ ಹೇಳಿದಾಗ ಇಡೀ ಸ್ವಿಮ್ಮಿಂಗ್ ಪೂಲ್ ಇರುವಂತದನ್ನ, ಈಜುಕೊಳವನ್ನ ಸ್ವಾಮೀಜಿಯವರಿಗೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಬಿಟ್ಕೊಟ್ಟು ಪೂರ್ಣ ಪ್ರಮಾಣದಲ್ಲಿ ನಾನು ನೋಡಿ ಬಹಳ ಆನಂದ ಪಟ್ಟಂತ ಒಬ್ಬ ಮುತ್ಸದ್ದಿ ಚೌಡಯ್ಯನವರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಬಯಸ್ತೀನಿ. ಚೌಡಯ್ಯನವರ ಬಗ್ಗೆ ನಾನು ಪರಿಚಯಿಸೋ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಮಂಡ್ಯದಲ್ಲಿ ಏನು ವಿಶೇಷ ಅಂತಂದ್ರೆ ಸಕ್ಕರೆ ಮತ್ತು ಬೆಲ್ಲ ವಿಶೇಷ ಅಂತ ಪರಿಚಯ ಮಾಡೋ ಅವಶ್ಯಕತೆ ಇದೆಯಾ? ಇಲ್ಲ. ಮೈಸೂರಲ್ಲಿ ಏನ್ ವಿಶೇಷ ಅಂದ್ರೆ ಮೈಸೂರಲ್ಲಿ ಮೈಸೂರು ಪಾಕು ಮತ್ತು ಮಲ್ಲಿಗೆ ಹೂವು ವಿಶೇಷ, ಅದನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ. ಧಾರವಾಡದಲ್ಲಿ ಏನ್ ವಿಶೇಷ ಅಂದ್ರೆ ಧಾರವಾಡದ ಪೇಟ, ಅದನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ. ಬೆಂಗಳೂರು ಏನಂತಂದ್ರೆ ಬೆಡಗು, ಆ ಬೆಡಗನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ. ಹಾಗೆ ಊಟಿಗೆ ಹೋದ್ರೆ ಟೀ ಚಂದ ಅಂತ ಹೇಳ್ತೀವಿ, ಅದನ್ನ ಪರಿಚಯಿಸುವ ಅವಶ್ಯಕತೆ ಇಲ್ಲ. ಮಡಿಕೇರಿಗೆ ಹೋದ್ರೆ ಏನ್ ಚಂದ ಅಂದ್ರೆ ಕಾಫಿ ಚಂದ ಅಂತೀವಿ, ಅದು ಪರಿಚಯಿಸುವ ಅವಶ್ಯಕತೆ ಇಲ್ಲ. ಹೇಗೆ ಇವೆಲ್ಲ ಪರಿಚಯಿಸುವ ಅವಶ್ಯಕತೆ ಇಲ್ಲವೋ ಹಾಗೆ ಚೌಡಯ್ಯನವ್ರನ್ನ ಪರಿಚಯಿಸುವ ಅವಶ್ಯಕತೆ ಇಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸ್ಕೊಳ್ತೀನಿ. ಹಾಗೆ ಈ ಚೌಡಯ್ಯನವರ ಒಂದು ಸಾಧನೆಯನ್ನ ಹೇಳ್ತಾ ಹೋದ್ರೆ ಬಹುಶಃ ಮುಗಿದಿರುವಂತ ಕೆಲಸ. ಆದ್ರೆ ಚೌಡಯ್ಯನವರ ತರ ಮಂಡ್ಯದಲ್ಲಿ ಮತ್ತೆ ನೀವು ಹುಡುಗರು ಯಾರು ಕಾಲೇಜಲ್ಲಿ ಓದ್ತಾ ಇದ್ದೀರೋ ಅವ್ರ ತರ ಇಷ್ಟು ಜನ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದಿಷ್ಟು ಜನ ಆದ್ರು ನಿಮಗೆ ಶಿಕ್ಷಣದ ದಾಸೋಹವನ್ನು ಮಾಡಿದಂಥವ್ರು ಅವ್ರ ತರ ನೀವು ಸಹ ಒಬ್ಬರು ಶಿಕ್ಷಣವನ್ನ ದಾಸೋಹಿಗಳಾಗಿ ಸಂಸ್ಥೆಯ ಸ್ಥಾಪಕರಾಗುವಂತ ಕೆಲಸ ಮಾಡ್ಲಿಕ್ಕೆ ಮುಂದಾಗಬೇಕು. ಅವರ ಕನಸುಗಳೇನಂತಂದ್ರೆ ತಾನು ಗಳಿಸೋದಲ್ಲ, ಶಿಕ್ಷಣ. ನಮ್ಮ ದೇಶ ಉದ್ಧಾರ ಆಗ್ಬೇಕಂದ್ರೆ ಒಂದು ಶಿಕ್ಷಣ, ಒಂದು ಆರೋಗ್ಯ, ಇವೆರಡೂ ಚೆನ್ನಾಗಿತ್ತು ಅಂತಂದ್ರೆ ಈ ದೇಶ ಸಮೃದ್ಧಿಯಿಂದ ಇರ್ಲಿಕ್ಕೆ ಸಾಧ್ಯ. ಬಹುಶಃ ಶಿಕ್ಷಣ ಮತ್ತು ಆರೋಗ್ಯ ಏನಾದ್ರೂ ಕೆಟ್ಟು ಅಂತಂದ್ರೆ ಈ ದೇಶ ಹಾಳಾಗ್ಲಿಕ್ಕೆ ಸಾಧ್ಯ ಇದೆ. ನಾನು ಬಹಳಷ್ಟು ಜನ ಕೇಳ್ತೀನಿ, ಶಿಕ್ಷಣ ಅಂದ್ರೆ ತಾಯಂದ್ರು ಬಹಳಷ್ಟು ಜನ ನನ್ನ ಮಗಳು ಇಂಜಿನಿಯರ್ ಆಗ್ಲಿ, ನನ್ನ ಮಗ ಡಾಕ್ಟರ್ ಆಗ್ಲಿ ಓದಿಸ್ತಾರೆ. ಆದ್ರೆ ನೀವೆಲ್ಲ ಹೋಗ್ತಾ ಇರೋ ಮಕ್ಕಳೆಲ್ಲ ಹೆಂಗೆ ಅಂತಂದ್ರೆ ತುಂಬಾ ಖುಷಿ ಇದೆ, ನೀವೆಲ್ಲ ಚೆನ್ನಾಗಿ ರ್ಯಾಂಕ್ ತಗೋತಾ ಇದ್ದೀರಿ. ತಾಯಿ ತಂದೆಗೆ ಟೈಮ್ ಇರಲ್ಲ, ಅವ್ರು ನಿಮ್ಗೆ ಚೆನ್ನಾಗಿ ಓದಿಸ್ತಾ ಇದ್ರೆ ಓದಿಸ್ತಾ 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 ನೀವು ಯಾರು ಮರಿತಾ ಇದ್ದೀರಾ ಅಂತಂದ್ರೆ ಹೆತ್ತ ತಾಯಿನೂ ಮರಿತಾ ಇದ್ದೀರಾ. ಕಷ್ಟಪಟ್ಟು ಬಟ್ಟೆನೂ ತಕೊಳ್ಳೋಕೆ ತನ್ನ ಜೀವನದಲ್ಲಿ ತನ್ನ ಸುಖ ಎಲ್ಲ ತ್ಯಾಗ ಮಾಡಿ ತನ್ನ ಹೆಂಡತಿ ಮಕ್ಕಳಿಗಾಗಿ ತ್ಯಾಗ ಮಾಡಿದ ಹೀರೋ ಅಂತಂದ್ರೆ ನಿಮ್ಮ ಅಪ್ಪ ಆಗಿರ್ತಾರೆ. ಅವ್ರನ್ನೂ ಮರಿತಾ ಇದ್ವಿ. ಕಟ್ಕಡೆಯಲ್ಲಿ ಅವರಿಗೆ ಬಾಸ್ ತರ ನಡ್ಕೊಳ್ಳೋರು ಯಾರು? ನೀವ್ ಹೇಳ್ದಂಗೆ ಕೇಳ್ಬೇಕು ಅಂತ, ನೀವ್ ಹೇಳ್ದಂಗೆ ಅವ್ರು ನಡ್ಕೋಬೇಕು ಅಂತ ಹಠ ಕೋಪ ಎಲ್ಲ ತೋರಿಸ್ತಾ ಇರೋದು ಯಾರ ಮೇಲೆ ತೋರಿಸ್ತೀವಿ? ಯಾರ ಮೇಲೆ? ಪೇರೆಂಟ್ಸ್ ಮೇಲೆ. ಆದ್ರೆ ಅವ್ರ ಕಷ್ಟ ಯಾರಿಗಾಗಿ ಸಾಕ್ರಿಫೈಸ್ ಮಾಡಿರ್ತಾರೆ ಅಂತ ಅಂದ್ರೆ ನಿಮ್ಗಾಗಿ ಸಾಕ್ರಿಫೈಸ್ ಮಾಡಿರ್ತಾರೆ. ಈ ಚೌಡಯ್ಯನವರು ತನ್ನ ಮಕ್ಕಳಿಗಾಗಿ ಸಾಕ್ರಿಫೈಸ್ ಮಾಡಲಿಲ್ಲ, ಕಂಡವ್ರ ಮಕ್ಕಳಿಗೆ ಬದುಕು ಕಟ್ಟಿಕೊಳ್ಳಕ್ಕೆ ಸಾಕ್ರಿಫೈಸ್ ಮಾಡಿದ್ರು. ಕಂಡವರು ಉದ್ಧಾರಕ್ಕಾಗಿ ಶಾಲೆ ಶಿಕ್ಷಣ ಸಂಸ್ಥೆ ಮಾಡಿದ್ರು. ನಾವು ಮಂಡ್ಯದಲ್ಲಿ ಇಬ್ಬರು ನೆನೆಸ್ಕೋಬೇಕಾಗಿದೆ. ನಿಸ್ವಾರ್ಥಿಗಳು ಅಂತಂದ್ರೆ ಒಂದು ಶಂಕರೇಗೌಡರು, ಒಂದು ಚೌಡಯ್ಯ.
ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ನಿರಾಪೇಕ್ಷೆಯಾಗಿ ಮಂಡ್ಯದಲ್ಲಿ ಅತ್ಯಂತ ಶ್ರೇಷ್ಠ ಕಾಯಕ ಮಾಡಿ ಹೋಗಿದ್ದಾರೆ ಅವರು. ಇವತ್ತು ಅವರ ಹೆಸರನ್ನ ಮಂಡ್ಯದಲ್ಲಿ ಅಳಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದ್ರೆ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ನಾಯಿ ಮಕ್ಕಳು, ನರಿ ಮಕ್ಕಳು ಬಂದ್ರು ಅವ್ರ ಹೆಸರು ಉಳಿಲಿಕ್ಕೆ ಸಾಧ್ಯ ಇಲ್ಲ.